ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಏನು ಇವತ್ತು ನಮ್ಮ ಇಡೀ ಪ್ರಪಂಚ ವ್ಯಾಪ್ತಿಯಲ್ಲಿ ಏನು ಅಯೋಧ್ಯ ಒಂದು ಬಾಲರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ. ಸೊ ಇದು ಒಂದು ಥರ ಹೆಮ್ಮೆ ಪಡುವಂಥ ವಿಷಯ. ಯಾಕಂತಂದರೆ ಐದು ಶತಕಗಳಿಂದ, ಸುಮಾರು ಐದುನೂರು ವರ್ಷಗಳಿಂದ ನಾವು ಏನೋ ಒಂದು ಸಾಧನೆ ಮಾಡಿ ಇವತ್ತು ಒಂದು ಯುದ್ಧದಿಂದ ಗೆದ್ದು ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಖುಷಿ ಆಗ್ತಾ ಇದೆ ಎಲ್ರಿಗೂ. ಅದರಲ್ಲೂ ವಿಶೇಷವಾಗಿ ನಮ್ಮ ಏನು ಯುವಕರಿದ್ದಾರೆ, ಇದೆಲ್ಲ ಅವರಿಗೆ ಸಲ್ಲಬೇಕು. ಏಕೆಂದರೆ ಅವರಲ್ಲಿ ಇರತಕ್ಕಂಥ ಒಂದು ಉತ್ಸವ, ಒಂದು ಉದ್- ಉಲ್ಲೇಖ ಒಂಥರ ತುಂಬ ಇದು ಹುಮ್ಮಸ್ಸಂತ ಇದ್ದಾರೆ. ಸೊ ಒಂದು ಇದು ಒಂಥರ ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲೂ, ಇಡೀ ನಮ್ಮ ದೇಶ ವ್ಯಾಪ್ತಿ ಅಂತ ಅಲ್ಲದಿರ ಇಡೀ ಪ್ರಪಂಚ ವ್ಯಾಪ್ತಿಯಲ್ಲೇ ಒಂದು ಹಬ್ಬದ ಒಂದು ಸಂಭ್ರಮ ನಡೀತಾ ಇದೆ. ಸೊ ಅದಕ್ಕೆ ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ಕೂಳೂರು ಗ್ರಾಮದಲ್ಲಿ ಆ, ಎಲ್ಲ ನಮ್ಮ ಏನು ಯುವ ಮಿತ್ರರಿದ್ದಾರೆ, ಎಲ್ಲರೂ ಸೇರಿ ಒಂದು ಸಂಭ್ರಮ ಸಡಗರದಿಂದ ಆ, ಒಂದು ಹಬ್ಬದ ಥರ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಬೆಳಗ್ಗೆಯಿಂದ ವಿಶೇಷ ಪೂಜೆ ಮತ್ತು ನಮ್ಮ ಏನು ಅಭಿಷೇಕ, ಮತ್ತು ಪ್ರಸಾದ ವಿನಿಯೋಗ
ಅಭಿಷೇಕ, ಪ್ರಸಾದ, ಪ್ರಸಾದ, ಪಾನಕ, ಪ್ರಸ ಹಸಿರು ಬಾಳೆ ಎಲ್ಲ ಐತೆ.
ಎಲ್ಲ ಕೊಟ್ಟು, ಸೊ ನಮ್ಮ ಎಲ್ಲರೂ ವಿ- ಊ- ಊರಿನ ಹಿರಿಯರು ಕಿರಿಯರು ಪ್ರಮುಖದಲ್ಲಿ ಒಂದು ಏನು ಅಲ್ಲಿ ಇದರಿಂದ ಏನು ನಮ್ಮ ಅಯೋಧ್ಯೆಯಲ್ಲಿ ಏನು ನಡೀತಾ ಇದೆ ವೀಕ್ಷಣೆ ಮಾಡಿ ಅಂತ ಪ್ರೋಗ್ರಾಮನ್ನು ಮಾಡ್ಕೊಂಡು ತುಂಬ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀವಿ.
ನಮ್ಮ ದೇಶನೇ ಹೆಮ್ಮೆ ಪಡುವಂಥ ವಿಷಯ ಇದು. ನಮ್ಮ ಗ್ರಾಮದಲ್ಲಿ ಬೆಳಗ್ಗೆಯಿಂದ ವಿಶೇಷ ಪೂಜೆ, ಅದೇ ರೀತಿ ಅಯೋಧ್ಯೆಯಲ್ಲಿ ನಡೆಯುವಂಥ ಪೂಜಾ ಕಾರ್ಯಕ್ರಮವನ್ನು ನೇರ ಪ್ರಸಾರದ ಮೂಲಕ ಗ್ರಾಮಸ್ಥರಿಗೂ ವೀಕ್ಷಣೆ ಮಾಡುತ್ತಾ ತುಂಬ ಸಂತೋಷದಿಂದ ಇದು ಮಾಡ್ತಾ ಇದ್ದೀವಿ. ಈ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ತಮ್ಮ ಪ್ರಾಣವನ್ನು ಬಲಿ ಕೊಟ್ಟಂಥ, ಜೈಲಿಗೆ ಹೋಗಿ ಬಂದಂಥ, ಹಗಲಿರುಳು ಕಷ್ಟಪಟ್ಟಂಥ ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಜೈ ಹಿಂದ್, ಜೈ ಶ್ರೀರಾಮ್.
ಅಯೋಧ್ಯೆಯಲ್ಲಿ ಇವತ್ತು ವಿಶೇಷವಾಗಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಿರುವುದರಿಂದ ಎಲ್ಲ ಯುವಕರಿಗೂ ಜಾಸ್ತಿ ತುಂಬ ಸಂತೋಷವಾಗಿದೆ. ಅದೇ ರೀತಿ ನಮ್ಮ ಕೂಳೂರು ಗ್ರಾಮದಲ್ಲಿ ಎಲ್ಲ ಯುವಕರು ಬೆಳಗ್ಗೆಯಿಂದ ಆ, ದೇವಸ್ಥಾನದ ಅಲಂಕಾರಗಳು ಮತ್ತು ದೇವಸ್ಥಾನಕ್ಕೆ ಯಾವುದು ಪ್ರಸಾದ ಎಲ್ಲನೂ ಏನೇನು ಬೇಕು ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಅದರಿಂದ ನಮ್ಮ ಕೂಳೂರಿನ ಯುವಕರಿಗೆ ಮತ್ತು ಎಲ್ಲ ದೊಡ್ಡವರಿಗೆ, ಹಿರಿಯರಿಗೆಲ್ಲನೂ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಆ,
ನಡೀತಾ ಇದೆ ಆ, ಪ್ರಾಣ ಪ್ರತಿಷ್ಠಾಪನೆ. ಅದರ ಅದರ ವಿಶೇಷವಾಗಿ ನಮ್ಮ ಕೂಳೂರು ಗ್ರಾಮ ಗ್ರಾಮದ ಗ್ರಾಮದಲ್ಲಿ ದೇವಸ್ಥಾನ ಅಲಂಕಾರನೆ ಎಲ್ಲ ನಮ್ಮ ಯುವಕರು, ಕೂಳೂರು ಯುವಕರು ಆ, ಹತ್ರ ಇದ್ದು ಎಲ್ಲ ನೋಡ್ಕೊತಿದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.